ವಿಜಯನಗರ ಜಿಲ್ಲೆಗೆ 4ನೇ ವರ್ಷದ ಸಂಭ್ರಮ. ಎಸ್, ವಿಜಯನಗರ ಜಿಲ್ಲೆಯಾಗಿ 4 ವರ್ಷಗಳು ಸಂಪೂರ್ಣವಾಗಿದೆ. ಹೀಗಾಗಿ 4 ವರ್ಷ ಕಳೆದರೂ ಕೂಡ ಇತ್ತ ನಿರೀಕ್ಷೆಯಂತೆ ಅಭಿವೃದ್ಧಿ ಕಾರ್ಯಗಳು ನಡೆದಿಲ್ಲ. ಐತಿಹಾಸಿಕ ಪ್ರವಾಸಿ ತಾಣಗಳ ಅಭಿವೃದ್ಧಿಯಲ್ಲಿ ಮರೀಚಿಕೆ ಕಂಡಿದೆ ಅಂತ ಇತ್ತ ಸ್ಥಳೀಯರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಕೇವಲ ಚುನಾವಣಾ ಪ್ರಚಾರಕ್ಕೆ ಸಕ್ಕರೆ ಕಾರ್ಖಾನೆ ಸೀಮಿತವಾಗೋಗಿದೆ. ಇತ್ತ ವಿಶ್ವ ಪ್ರಸಿದ್ಧಿ ತಾಣ ಹಂಪಿ, ಕಲ್ಯಾಣ ಕರ್ನಾಟಕದ ಜೀವನಾಡಿಯಾಗಿರುವ ತುಂಗಭದ್ರೆ, ದರೋಜಿ ಕರಡಿಧಾಮ, ಝೂ ಸೇರಿದಂತೆ ಅನೇಕ ಪ್ರವಾಸಿ ತಾಣಗಳಿಗೆ ಅಭಿವೃದ್ಧಿಯ ಭಾಗ್ಯವೇ ಇಲ್ಲದಂತಾಗಿದೆ.
ರಚನೆಯಾಗಿ ಇಂದಿಗೆ 3 ವರ್ಷ ಕಂಪ್ಲೀಟ್ ಆಗಿ 4ನೇ ವರ್ಷಕ್ಕೆ ಇವತ್ತು ಪಾದಾರ್ಪಣೆ ಮಾಡ್ತಾ ಇದ್ದೀವಿ. ಇಂಥ ಸಂದರ್ಭದಲ್ಲಿ ಈ ಭಾಗದ ರೈತರ ಪ್ರಮುಖ ಬೇಡಿಕೆ ಆಗಿರ್ತಕ್ಕಂಥ ಒಂದು ಸಕ್ಕರೆ ಕಾರ್ಖಾನೆ ಇವತ್ತಿಗೆ ಹಿಂದಿನ BJP ಸರ್ಕಾರ ಮತ್ತು ಇವತ್ತಿನ ಕಾಂಗ್ರೆಸ್ ಸರ್ಕಾರ ಸಕ್ಕರೆ ಕಾರ್ಖಾನೆ ನಡೆದು ಹಲವಾರು ರಾಜಕೀಯ ಭಾಷಣಗಳನ್ನು ಮಾಡಿದರು. ಆದರೆ ಇದುವರೆಗಾಯಿತು ಸಕ್ಕರೆ ಕಾರ್ಖಾನೆ ನಿರ್ಮಾಣ ಮಾಡಲಿಕ್ಕೆ ಯಾವುದೇ ಸರ್ಕಾರಗಳು ಮುಂದಾಗ್ತಾ ಇಲ್ಲ. ಒಂದು ಎರಡನೇದು, ನಮ್ಮ ಈ ಭಾಗದ ಯುವಜನರಿಗೆ ಸರ್ಕಾರಿ ಮೆಡಿಕಲ್ ಕಾಲೇಜು, ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜು, ಸರ್ಕಾರಿ ಲಾ ಕಾಲೇಜನ್ನು ಇವತ್ತು ಬೇಡಿಕೆ ಇಟ್ಕೊಂಡು ಹಲವಾರು ಯುವಕರು ಈ ಒಂದು ಜಿಲ್ಲೆ ರಚನೆಗಾಗಿ ಹೋರಾಟವನ್ನು ಮಾಡಿದರು. ಅದೇ ಜಿಲ್ಲೆ ಆಯಿತು, ಜಿಲ್ಲೆಯಲ್ಲಿರ್ತಕ್ಕಂಥ ಯುವಜನರಿಗೆ ಒಂದು degree college, engineering college, medical college, law ಕಾಲೇಜನ್ನು ಬೇಡಿಕೆ ಇವತ್ತವರೆಗೂ ಸರ್ಕಾರ ಯಾವುದೇ ರೀತಿ ಚಕಾರ ಎತ್ತಾ ಇಲ್ಲ. ಸೊ ಇಂಥ ಸಂದರ್ಭದಲ್ಲಿ ರೈತರಿಗೆ ಇವತ್ತು ಈ ಭಾಗದಲ್ಲಿರ್ತಕ್ಕಂಥ ತುಂಗಭದ್ರಾ ಜಲಾಶಯದಿಂದ ಯಾವುದೇ ರೀತಿ ಅನುಕೂಲ ಆಗ್ತಾ ಇಲ್ಲ. ಮುಂದೆ ಇರ್ತಕ್ಕಂಥ ಎಲ್ಲ ಜಿಲ್ಲೆಗಳಿಗೆ, ಎಲ್ಲ 3-4 ರಾಜ್ಯಗಳಿಗೆ ಇವತ್ತು ನೀರು ಕೊಡ್ತಾ ಇದ್ವಿ. ಆದರೆ ಈ ಭಾಗದ ರೈತರಿಗೆ ಇವತ್ತು ಎರಡನೇ ಬೆಳೆಗೆ ನೀರು ಸಿಗ್ಲಾರ್ದ ಇರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ವಿ. ಹಾಗಾಗಿ ಇಲ್ಲೇ ಪಕ್ಕದಲ್ಲಿರ್ತಕ್ಕಂಥ ತುಂಗಭದ್ರಾ ಜಲಾಶಯ ಪಕ್ಕದಲ್ಲಿರ್ತಕ್ಕಂಥ ರಾಯರ ಕೆರೆಯನ್ನು ಅಭಿವೃದ್ಧಿ ಮಾಡ್ತಕ್ಕಂಥ ರೀತಿಯಲ್ಲಿ ಪ್ರವಾಸೋದ್ಯಮನ ಅಭಿವೃದ್ಧಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.